ಫ್ರೆಂಡ್ಸ್ ನಮಸ್ತೆ, ನಮಸ್ಕಾರಗಳು. ಫ್ರೆಂಡ್ಸ್, ಇವತ್ತು ನಾನಿರೋದು ಬ್ರಹ್ಮಾವರದಲ್ಲಿ. ಎಸ್, ನಮ್ಮ ಉಡುಪಿಯ ಬ್ರಹ್ಮಾವರದಲ್ಲಿ. ಉಡುಪಿಯಲ್ಲಿ ಸ್ವಲ್ಪ ಕೆಲಸ ಇತ್ತು, ಹಾಗೆ ಬಂದಿದ್ದೆ. ಹಾಗೆ ಉಂಟಲ್ಲ ಫ್ರೆಂಡ್ಸ್, ಇಲ್ಲಿ ಬ್ರಹ್ಮಾವರ ಉತ್ಸವ ಆಗ್ತಾ ಇತ್ತು ಆಯಿತಾ. ಸೊ ನೈಟ್ ಟೈಮಲ್ಲಿ ಬಂದು ಒಂದು ವ್ಲಾಗ್ ಮಾಡುವ ಅಂತ. ನೋಡಿ, ಬ್ರಹ್ಮಾವರ ಉತ್ಸವ, ಬ್ರಹ್ಮಾವರ ಉತ್ಸವಕ್ಕೆ ಸ್ವಾಗತ. ಫ್ರೆಂಡ್ಸ್, ಈ ಉತ್ಸವದಲ್ಲಿ ಏನಿದೆ ನಿಮಗೆಲ್ಲ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಬನ್ನಿ ಬ್ರಹ್ಮಾವರ ಉತ್ಸವಕ್ಕೆ ಹೋಗಿ ಬರುವ. ಎಲ್ಲಿ ಉಂಟಲ್ಲ ಫ್ರೆಂಡ್ಸ್, ಎಲ್ಲ ನೋಡಿದ್ರು ಅಲ್ಲಿ ಜನವೋ ಜನ, ತುಂಬ ಜನ ಇದ್ದಾರೆ ಆಯಿತಾ. ಬನ್ನಿ ಹೋಗುವ. ಇಲ್ಲಿ ಉಂಟಲ್ಲ ಫ್ರೆಂಡ್ಸ್, ಕೃಷಿ ಮೇಳ, ಸೀರೆ ಮೇಳ, ಆಹಾರ ಮೇಳ, ಮೀನಿನ ಮೇಳ ಎಲ್ಲ ಇದೆ ನೋಡಿ. ತುಂಬ ಜನ ಇದ್ದಾರೆ ಆಯಿತಾ. ತುಂಬ ಬಗೆಯ ಸ್ಟಾಲ್ಗಳುಂಟು ನೋಡಿ. ಬ್ರಹ್ಮಾವರ ಉತ್ಸವ ಇದು ಡಿಸೆಂಬರ್ ಹತ್ತರಿಂದ ಡಿಸೆಂಬರ್ ಹದಿನಾಲ್ಕರವರೆಗೂ ಐದು ದಿನಗಳ ಕಾಲ ಭರ್ಜರಿಯಾದಂಥ ಒಂದು ಉತ್ಸವ, ಬ್ರಹ್ಮಾವರ ಉತ್ಸವ. ಇದುಂಟಲ್ಲ ಫ್ರೆಂಡ್ಸ್, ಪ್ರತಿ ವರ್ಷ ಆಗ್ತದೆ ಆಯಿತಾ. ನೋಡಿ, ತುಂಬ ಜನ ಇದ್ದಾರೆ ಆಯಿತಾ. ನೋಡಿ, ವಿವಿಧ ಬಗೆಯ ಸ್ಟಾಲ್ಗಳುಂಟು ಇಲ್ಲಿ. ನೋಡಿ ಫ್ರೆಂಡ್ಸ್, ಆಯುರ್ವೇದಿಕ್ ಸ್ಟಾಲ್ಗಳು, ಹೂಗಿಡಗಳ ನರ್ಸರಿ ಸ್ಟಾಲ್ಗಳು, ಆಹಾರದ ಫುಡ್ಡಿನ ಸ್ನ್ಯಾಕ್ಸ್, ಸ್ವೀಟ್ಸ್ ಸ್ಟಾಲ್ಗಳು, ಬಟ್ಟೆ ಬರೆ ಎಲ್ಲ ಇದೆ.
ಇಲ್ಲಿ ನೋಡಿ ಫ್ರೆಂಡ್ಸ್, ಕಟ್ಟಿಗೆಯ ಬೇರೆ ಬೇರೆ ವಸ್ತುಗಳು ನೋಡಿ, ತುಂಬ ಬಗೆಯ ಕಟ್ಟಿಗೆಯ ವಸ್ತುಗಳುಂಟು. ಇಲ್ಲಿ ನೋಡಿ ಸ್ವಯಂಕಲ್ಪ ರಸಮಂಜರಿ, ಓ ರಸಮಂಜರಿ ಎಲ್ಲ ಮಾರಿತು, ದಂತಮಂಜರಿ, ಸ್ವಯಂಕಲ್ಪ ದಂತಮಂಜರಿ. ನೋಡಿ ಚಾಪರ್ಗಳು. ಫ್ರೆಂಡ್ಸ್ ಇಲ್ಲಿ ನೋಡಿ ಚನ್ನಪಟ್ಟಣ ಆಟಿಕೆಗಳು, ಅಂದರೆ ಕಟ್ಟಿಗೆಯಿಂದ ಮಾಡಿರುವಂಥ ಆಟಿಕೆಗಳು, ಬೊಂಬೆಗಳು ಎಲ್ಲ ಇದೆ ಇವರ ಹತ್ರ. ನೋಡಿ ಉಲನ್ ಡ್ರೆಸ್ ನೋಡಿ, ಎಲ್ಲ ಬಗೆಯ ಎಲ್ಲ ಬಗೆಯ ಉಲನ್ ಡ್ರೆಸ್. ಇಲ್ಲಿ ನೋಡಿ ಬರೀ ಇಪ್ಪತ್ತು ರೂಪಾಯಿ ಮಾತ್ರ, ಏನು ತಗೊಂಡ್ರು ಕೂಡ ಉಂಟಲ್ವಾ, ಬರೀ ಇಪ್ಪತ್ತು ರೂಪಾಯಿ. ನೋಡಿ ಶೂ, ಚಪ್ಪಲಿ ಎಲ್ಲ ಇದೆ. ಇಲ್ಲಿ ನೋಡಿ ಹೈದರಾಬಾದ್ ಅಭಿರುಚಿ ಅವರ ಬೆಲ್ಲದ ಸ್ವೀಟ್. ನೋಡಿ ಇವರ ಬೆಲ್ಲದ ಸ್ವೀಟ್ ಉಂಟಲ್ಲ ಫ್ರೆಂಡ್ಸ್, ತುಂಬ ಫೇಮಸ್ ಆಯಿತಾ. ನೋಡಿ ಇವರು ಮಂಗಳೂರಿಂದ ಬಂದಿದ್ದಾರೆ ಬ್ರಹ್ಮಾವರಕ್ಕೆ. ಅಭಿರುಚಿ ಸ್ವೀಟ್ಸ್, ಬೆಲ್ಲದ ಸ್ವೀಟ್ ಇವರ ಹತ್ರ ಸಿಗ್ತದೆ. ಫ್ರೆಂಡ್ಸ್ ನೋಡಿ ಈ ಕಡೆ ಮಕ್ಕಳಿಗೆ ಆಟ ಆಡಲಿಕ್ಕೆ ಎಲ್ಲ ಬಗೆಯ ಆಟಗಳುಂಟು. ನೋಡಿ ಟೊರ ಟೊರ ತೊಟ್ಟಿಲು, ನೋಡಿ ಜಾಯಿಂಟ್ ವೀಲ್ ಎಲ್ಲ ಇದೆ. ಫ್ರೆಂಡ್ಸ್ ಬನ್ನಿ ನಾವು ಆ ಕಡೆ ಹೋಗುವ ಆಯಿತಾ, ಫುಡ್ ಕೋರ್ಟ್ ಕಡೆ. ಇಲ್ಲಿ ಫುಡ್ ಕೋರ್ಟ್ ಇದೆ ನೋಡಿ, ಸುಮಾರು ಬಗೆಯ ತಿಂಡಿ ತಿನಿಸುಗಳ ಸ್ಟಾಲ್ಗಳಲ್ಲಿ ಉಂಟು. ನೋಡಿ ಇಲ್ಲಿ ಕಬ್ಬು ಜ್ಯೂಸ್, ಬಾಂಬೆ ಐಸ್ ಗೋಲಾ. ನೋಡಿ ಇಲ್ಲಿ ಐಸ್ ಗೋಲಾ ಮಾಡ್ತಿದ್ದಾರೆ ಆಯ್ತಾ, ಐಸ್ ಗೋಲಾ, ಬಾಂಬೆ ಐಸ್ ಗೋಲಾ. ಇಲ್ಲಿ ನೋಡಿ ಜಾಯಿಂಟ್ ವೀಲ್, ದೊಡ್ಡ ಸೈಜಿನ ಒಂದು ಜಾಯಿಂಟ್ ವೀಲ್. ಅಶ್ವಮೇಧ ನೋಡಿ, ಆಲೂ ಪೊಟ್ಯಾಟೊ ಟ್ವಿಸ್ಟರ್. ಇದು ನೋಡಿ ಗೋಲಾ. ಇಲ್ಲಿ ನೋಡಿ ಸ್ಮೋಕ್ಡ್ ಬಿಬಿಕ್ಯೂ ಅವರಿಂದ ಒಂದು ಚಿಕನ್ ಬಾರ್ಬಿಕ್ಯೂ ಆಗ್ತಾ ಇದೆ ನೋಡಿ, ಸ್ಮೋಕ್ಡ್ ಬಿಬಿಕ್ಯೂ. ನೋಡಿ ಫ್ರೆಂಡ್ಸ್, ಇವರು ಇಲ್ಲಿ ಕಾರಲ್ಲಿ ಚಿಕನ್ ಅನ್ನು ಫ್ರೈ ಮಾಡಿ ಕೊಡ್ತಾರೆ ಆಯ್ತಾ. ನೋಡಿ smoked B B Q taxi. Friends ಇಲ್ಲಿ ನೋಡಿ ಜ್ಯೂಸ್ ರಾಜ, ಇವರ ಹತ್ರ ಬೇರೆ ಬೇರೆ ಬಗೆಯ ಜ್ಯೂಸ್ ಉಂಟು ನೋಡಿ.
ನೋಡಿ, ಚೀಸಿ ಫ್ರೈಸ್, ಬ್ರಹ್ಮಾವರ ಕಿಚನ್. ಇಲ್ಲಿ ಜನ ಉಂಟಲ್ಲ ಫ್ರೆಂಡ್ಸ್, ತುಂಬ ಜನ ಇದ್ದಾರೆ ಆಯ್ತಾ. ಫುಡ್ ಕೋರ್ಟಲ್ಲಿ ಅಷ್ಟೇ, ಸ್ಟಾಲಲ್ಲಿ ಅಷ್ಟೇ, ಎಲ್ಲ ಕಡೆ ಜನವೋ ಜನ. ಇಲ್ಲಿ ನೋಡಿ, ಬಿಸಿ ಬಿಸಿ ಜಲೇಬಿ. ಫ್ರೆಂಡ್ಸ್, ಇಲ್ಲಿ ನೋಡಿ ಚಮತ್ಕಾರ ಹಾಲು, ಯಬಾ ಸೂಪರ್. ಫ್ರೆಂಡ್ಸ್, ಇಲ್ಲಿ ನೋಡಿ ರಾಜಸ್ಥಾನಿ ಪಿಕಲ್. ನೋಡಿ, ಇವರ ಹತ್ರ ಬೇರೆ ಬೇರೆ ಬಗೆಯ ಪಿಕಲ್ ಉಂಟು, ಉಪ್ಪಿನಕಾಯಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಇನ್ನೊಂದು ಬದಿಯಲ್ಲಿ ಉಂಟಲ್ಲ ಕಲ್ಚರಲ್ ಪ್ರೋಗ್ರಾಮ್ ಆಗ್ತಾ ಇತ್ತು ಆಯ್ತಾ, ಸಾಂಸ್ಕೃತಿಕ ಕಾರ್ಯಕ್ರಮ. ಇಲ್ಲಿ ಐದು ದಿನಗಳ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮ ಇತ್ತು. ಆರ್ಕೆಸ್ಟ್ರಾ, ಡಾನ್ಸ್, ಮಕ್ಕಳಿಗೆ ಬೇರೆ ಬೇರೆ ಸ್ಪರ್ಧೆಗಳು ಎಲ್ಲ ಇತ್ತು. ನೋಡಿ, ಫುಡ್ ಕೋರ್ಟ್, ಆಹಾರ ಮೇಳ. ನಾನು ಆಲ್ರೆಡಿ ಫುಡ್ ಕೋರ್ಟಿಗೆ ಹೋಗಿ ಬಂದಿದ್ದೇನೆ. ಇಲ್ಲಿ ನೋಡಿ ಫ್ರೆಂಡ್ಸ್, ತುಂಬ ಮಕ್ಕಳು ಇಲ್ಲಿ ಬಂದು ಆಟ ಆಡ್ತಿದ್ದಾರೆ ಆಯ್ತಾ. ಎಲ್ಲರೂ ಇಲ್ಲಿ ಬಂದು ಜಾಲಿ ಮಾಡ್ತಿದ್ದಾರೆ, ಚಿಕ್ಕವರು ದೊಡ್ಡವರು ಎಲ್ಲರೂ. ಸ್ವೀಟ್ ಕಾರ್ನ್ ಚರ್ಮುರಿ ನೋಡಿ, fast food, Shri Ganapa potato twister. ಇಲ್ಲ ಫ್ರೆಂಡ್ಸ್, ಬಿಸಿ ಬಿಸಿ ಬಜ್ಜಿ ಮಾಡ್ತಿದ್ರು ಆಯ್ತಾ, ಮಿರ್ಚಿ ಬಜ್ಜಿ ನೋಡಿ. ಫ್ರೆಂಡ್ಸ್, ಇಲ್ಲಿ ನೋಡಿ ಲೇಸ್ ಚಾಟ್ ಮಸಾಲ. ಈ ಲೇಸ್ ಪ್ಯಾಕೆಟಿನ ಒಳಗಡೆ ಉಂಟಲ್ವಾ ಮಸಾಲ, ನೋಡಿ ಮಸಾಲ ಮಯೋನೀಸ್ ಎಲ್ಲ ಹಾಕಿ ಕೊಡ್ತಾರೆ. ಫ್ರೆಂಡ್ಸ್ ನೋಡಿ, ಜಿಗರ್ ತಂಡ ಅವರ ಸ್ಟಾಲು. ಇವರ ಹತ್ರ ಬೇರೆ ಬೇರೆ ಬಗೆಯ ತಂಪು ಪಾನೀಯ ಜ್ಯೂಸ್ಗಳುಂಟು. ನೋಡಿ, ಚರ್ಮುರಿ, ಮಿಕ್ಸರ್ಸ್, ಬಿಸ್ಕೆಟ್, ಚಕ್ಕುಲಿ ಎಲ್ಲ ಇದೆ. ನೋಡಿ, ಜಿಗರ್ ತಂಡ ಅವರ ಒಂದು ಜ್ಯೂಸ್ ಟ್ರೈ ಮಾಡಿದ್ದೇನೆ. ನೋಡಿ, ರಾಯಲ್ ಜಿಗರ್ ತಂಡ ಅವರ ಜ್ಯೂಸ್ ಸೂಪರ್ ಇದೆ. ಬನ್ನಿ ಫ್ರೆಂಡ್ಸ್, ಮುಂದೆ ಹೋಗುವ. ನೋಡಿ, ಪೊಟ್ಯಾಟೊ ಟ್ವಿಸ್ಟರ್, ಬಿಸಿ ಬಿಸಿ ಬೇಬಿ ಕಾರ್ನ್ ನೋಡಿ, ಬಿಸಿ ಬಿಸಿ ಮಾರಿ ಕೊಡ್ತಿದ್ದಾರೆ. ಫ್ರೆಂಡ್ಸ್ ನೋಡಿದ್ರಲ್ವಾ, ಈ ಬ್ರಹ್ಮಾವರ ಉತ್ಸವದಲ್ಲಿ ಜನವೋ ಜನ, ತುಂಬ ಜನ ಇದ್ರು ಆಯ್ತಾ, ತುಂಬ ಜಾಲಿ ಆಯಿತು. ಫ್ರೆಂಡ್ಸ್, ಇದಿಷ್ಟು ಈ ಬ್ರಹ್ಮಾವರ ಉತ್ಸವದ ಒಂದು ವ್ಲಾಗ್. ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, thank you. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you, thank you for watching. Bye.